ಶರಣ್ರಿ ನಮ್ಮೆಲ್ಲ ಕರ್ನಾಟಕದ ಜನತೆಗೆ. ಬರ್ರಿ, ಇವತ್ತಿನ Kannada G K quiz Adda ಒಳಗೆ ಏನೇನು ಇಂಟ್ರೆಸ್ಟಿಂಗ್ ಕ್ವಶನ್ಸ್ ಅದಾವ ನೋಡೋಣ್ರಿ. ತಲೆ ಮೇಲೆ ಎಲೆ, ಹೊಟ್ಟೆಯಲ್ಲಿ ನೀರು, ಹೊತ್ಕೊಂಡು ನಿಲ್ಲಕ್ಕೆ ಕಾಲಿಲ್ಲ, ಆದರೂ ಗಟ್ಟಿಯಾಗಿ ನಿಂತೈತೆ. ತೆಂಗಿನ ಮರ. ಕಪ್ಪು ಸೀರೆ ಉಟ್ಟು ಕಾಲುಂಗುರ ಹಾಕಿಕೊಂಡವಳು ಯಾರದು? ಒನಕೆ. ಅಣ್ಣ ತಮ್ಮಂದಿರು ಒಬ್ಬ ನೀರಲ್ಲಿ ತೇಲುತ್ತಾನೆ, ಒಬ್ಬ ಮುಳುಗುತ್ತಾನೆ, ಒಬ್ಬ ಕರಗುತ್ತಾನೆ. ಎಲೆ, ಅಡಿಕೆ, ಸುಣ್ಣ. ಕಪ್ಪೆ ಮುಟ್ಟದ ಕೈಲಾಸದ ನೀರು ಯಾವುದು? ಎಳನೀರು. ಚೋಟುದ್ದ ರಾಜನಿಗೆ ಮೋಟುದ್ದ ಟೋಪಿ. ಲವಂಗ. ಕೈ ತಿರುಗಿಸಿ ಬಾಯಿ ಬಿಡಿಸಿ. ಬೀಗ. ಉದ್ದ ಮರದಲ್ಲಿ ಕೆಂಪು ಸನ್ಯಾಸಿ ಕೂತವನೆ. ಹೇಳಿ. ಅಡಿಕೆ. ನೋಡಲು ಕಣ್ಣಿಲ್ಲ, ಆದರೂ ಎಲ್ಲವನ್ನೂ ನೋಡುತ್ತದೆ. ಕ್ಯಾಮ್ರಾ. ಹಿಡಿದರೆ ಬೊಗಸೆ ತುಂಬ, ಬಿಟ್ಟರೆ ಮನೆ ತುಂಬ, ಹಾಗಾದರೆ ನಾನ್ಯಾರು? ದೀಪದ ಬೆಳಕು. ನೀಲಿ ಕೆರೆಯೊಳಗೆ ಬಿಳಿ ಮೀನು. ಚಂದಿರ. ಒಂದೇ ಚಿಪ್ಪಿನಲ್ಲಿ ಎರಡು ಥರದ ತುಪ್ಪ. ಮೊಟ್ಟೆ. ಹಸಿರು ಕೋಟೆ, ಬಿಳಿ ಕೋಟೆ, ಕೆಂಪು ಕೋಟೆ. ಈ ಕೋಟೆಯೊಳಗೆ ಕಪ್ಪು ಸಿಪಾಯಿಗಳು. ಪರಂಗಿ ಹಣ್ಣು. ಮುಳ್ಳಮ್ಮನ ಹೊಟ್ಟೆಯಲ್ಲಿ ಮುನ್ನೂರು ಮಕ್ಕಳು. ಹಲಸಿನ ಹಣ್ಣು. ಬಿಡಿಸಿದರೆ ಹೂವಾಗುವೆ, ಮಡಚಿದರೆ ಮೊಗ್ಗಾಗುವೆ, ನಾನ್ಯಾರು? ಛತ್ರಿ. ಬೆನ್ನು ಹತ್ತಿದ ಬೇತಾಳ ಬೇಡ ಅಂದರೂ ಜೊತೆಯಲ್ಲೇ ಇರುತ್ತಾನೆ. ನೆರಳು. ನೋಡಿದರೆ ನೋಡುತ್ತಾನೆ, ನಕ್ಕರೆ ನಗ್ತಾನೆ, ಹೊಡೆದರೆ ಚೂರಾಗ್ತಾನೆ. ಕನ್ನಡಿ. ಬತ್ತಳಿಕೆಯಲ್ಲಿ ಹೋಗಿದ್ದು ಒಂದಾಗಿ, ಆದರೆ ಹೊರಬಂದಿದ್ದು ನೂರಾಗಿ. ಶಾವಿಗೆ. ಅಂಗೈ ಕೊಟ್ಟರೆ ಮುಂಗೈನೂ ನುಂಗುತ್ತದೆ. ಕೈಬಳೆ. ದಾಸ್ ಬುರುಡೆ ದೌಲತ್ ಬುರುಡೆ, ಲೋಕಕ್ಕೆಲ್ಲ ಎರಡೇ ಬುರುಡೆ. ಸೂರ್ಯ ಚಂದ್ರ. ಅಟ್ಟದ ಮೇಲೆ ನಮ್ಮ ಪುಟ್ಟಲಕ್ಷ್ಮಿ.
ಹಣೆಬೊಟ್ಟು. ಅಜ್ಜಿಯ ತಲೆ ಮೇಲೆ ಗುದ್ದಿದರೆ ಮನೆಯೆಲ್ಲ ಮೊಮ್ಮಕ್ಕಳು. ಬೆಳ್ಳುಳ್ಳಿ. ಹಗ್ಗ ಹಾಸಿದೆ, ಕೋನ ಮಲಗಿದೆ. ಕುಂಬಳಕಾಯಿ ಬಳ್ಳಿ. ಎಲ್ಲರ ಮನೆ ಅಜ್ಜಿಗೆ ಮೈಯೆಲ್ಲ ಕಣ್ಣು. ಜರಡಿ. ಚಿಕ್ಕ ಮನೆ ತುಂಬ ಚಕ್ಕೆ ತುಂಬಿದೆ. ಬಾಯಿ ಮತ್ತು ಹಲ್ಲುಗಳು. ನನಗೆ ಹಲವು ಹಲ್ಲುಗಳಿವೆ, ಆದರೆ ಕಚ್ಚಲು ಸಾಧ್ಯವಿಲ್ಲ. ಗೆಸ್ ಮಾಡಿ. ಬಾಚಣಿಕೆ. ಕಣ್ಣಿಗೆ ಕಾಣುವುದಿಲ್ಲ, ಕೈಯಲ್ಲಿ ಹಿಡಿಯೋಕ್ಕಾಗಲ್ಲ. ಗಾಳಿ. ನಾನು ಮಾತನಾಡುತ್ತೇನೆ, ಆದರೆ ನನಗೆ ನಾಲಿಗೆ ಇಲ್ಲ. ನಾನ್ಯಾರು? ರೇಡಿಯೋ. ನಾನು ಹುಟ್ಟಿದಾಗ ಎತ್ತರವಾಗಿದ್ದೆ, ಆದರೆ ವಯಸ್ಸಾಗುತ್ತಾ ಕುಳ್ಳನಾದೆ. ಮೇಣದ ಬತ್ತಿ. ನನಗೆ ಊಟ ಬೇಡ, ನಿದ್ರೆ ಬೇಡ, ಆದರೆ ದಿನವಿಡೀ ನಿಲ್ಲದೆ ಕೆಲಸ ಮಾಡುತ್ತೇನೆ. ಹಾಗಾದರೆ ನಾನ್ಯಾರು? ಗಡಿಯಾರ. ಮೂರು ಜನ ಇರ್ತಾರೆ, ಒಬ್ಬರು ಹೊರಗೆ ಇರ್ತಾರೆ, ಒಬ್ಬ ಒಳಗೆ ಹೋಗ್ತಾನೆ. ಮನುಷ್ಯ ಚಪ್ಪಲಿ. ಬೇಲಿ ಮೇಲಿನ ಹಸಿರು ಹಾವನ್ನು ಸಾಂಬಾರ್ ಮಾಡಿ ತಿನ್ನುತ್ತಾರೆ. ಪಡವಲಕಾಯಿ. ಅಪ್ಪನಿಗಿಂತ ಮಗನೇ ಮೊದಲು ಹುಟ್ಟುತ್ತಾನೆ, ಅದು ಯಾರು? ಹೊಗೆ.